25 ವರ್ಷಗಳ ಹಿಂದೆ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಆಗಿ.
ಘಟನೆ ಯಾಕಾಯಿತು? ಅದರಲ್ಲಿ ಸುಮಾರು ಒಂದು 2000 ಜನ ಹುತಾತ್ಮರಾಗಿರ್ಬೋದು, ಮೋರ್ ದೆನ್ 2000 ರೀ. ಸೊ ಅದೊಂದು ಮಿನಿ ಯುದ್ಧ ಅಂತ ನಾವು ಕರಿತಾ ಇದೀವಿ. ಯಾಕಂದ್ರೆ ಅದರಲ್ಲಿ ಬಹಳಷ್ಟು ಏರ್ಫೋರ್ಸ್ನವರು ಭಾಗವಹಿಸಿದ್ರು. ಫಸ್ಟ್ ಟೈಮ್ ಬಹುಶಃ ಬೋಫರ್ಸ್ ಗನ್ ನಾವು ಅದರಲ್ಲಿ ಯೂಸ್ ಮಾಡಿದ್ದೀವಿ ಆ ಕಾರ್ಯಾಚರಣೆಯಲ್ಲಿ. ಸೊ ಅದೊಂದು ಸಣ್ಣ ಯುದ್ಧ ಆದರೂ ಕೂಡ ಅದೊಂದು ನಮ್ಮ ಸೈನಿಕರಿಗೆ ಹೆಮ್ಮೆಯ ಘಟನೆ, ವಿಜಯೋತ್ಸವ ಅಂತ ನಾವು ಹೇಳಬೇಕಾಗ್ತದೆ. ಅದು ಬಹಳ ಅಚಾನಕ್ ಆಗಿರುವಂಥದ್ದು ಅಥವಾ ಮೋಸದಿಂದ ಆಗಿರುವಂಥ ಒಂದು ಯುದ್ಧ ಆಗಿದೆ. ನಮ್ಮ ಸೈನಿಕರು ಯಾವುದೇ ರೀತಿಯಿಂದ ಅಲ್ಲಿ ಪ್ರಿಪೇರ್ ಆಗಿರಕ್ಕಿಲ್ಲ. ಅವ್ರು ಮುಂಚೆ ಒಂದು ವರ್ಷದಿಂದನೇ ಜನರಲ್ ಮುಷರಫ್ ಅವರ ನೇತೃತ್ವದಲ್ಲಿ ತಯಾರಿ ಮಾಡ್ತಾ ಇದ್ರು. ಇದನ್ನ ದ್ರಾಸ್ ಸೆಕ್ಟ್ರು ಯಾವ ರೀತಿ ಪಡಿಬೇಕು, ಅದು ಪಡೆದ್ರೆ ನಮಗೆ ಲಡಾಖ್ ಹೋಗುವಂಥ ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡುವಂಥ ಒಂದು ಸಂಚಿತ್ತು ಅವರು. ಸೊ ಅವ್ರು ಒಂದು ವರ್ಷದಿಂದ ಪ್ರಿಪೇರ್ ಮಾಡಿದ್ರು. ನಮ್ಮ ಸೈನಿಕರು ವಾಪಸ್ ಚಳಿಗಾಲದಲ್ಲಿ ವಾಪಸ್ ಬಂದಿದ್ರು.